ಅಕ್ರಮ ಬೆಟ್ಟಿಂಗ್ ಕೇಸಲ್ಲಿ ಈಗಾಗಲೇ Veerendra Puppy ಅವರನ್ನ ಲಾಕ್ ಮಾಡಲಾಗಿದೆ. ಇಡಿ ಅಧಿಕಾರಿಗಳಿಂದ Veerendra Puppy ಅವರನ್ನ ಬಂಧಿಸಲಾಗಿದೆ. ಅಕ್ರಮ ಬೆಟ್ಟಿಂಗ್ ಕೇಸ್ನಲ್ಲಿ Veerendra Puppy ಅವರನ್ನ ಲಾಕ್ ಮಾಡಲಾಗಿದೆ. ಇಡಿ ಅಧಿಕಾರಿಗಳಿಂದ Veerendra Puppy ಅವರನ್ನ ಈಗಾಗಲೇ ಬಂಧಿಸಲಾಗಿದೆ. ಪತಿಯ ಬಂಧನವನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಅವರ ಪತ್ನಿ ಇದೀಗ ಅರ್ಜಿ ಸಲ್ಲಿಸಿದ್ದಾರೆ. ಇಡಿ ಲೋಪಗಳ ಬಗ್ಗೆ ಪಪ್ಪಿ ಪರ ವಕೀಲರಿಂದ ವಾದವನ್ನ ಮಂಡಿಸಲಾಗಿದೆ. ಸಮನ್ಸನ್ನ ನೀಡದೆ Veerendra Puppy ಅವರನ್ನ ಬಂಧಿಸಲಾಗಿದೆ. ಸರಿಯಾದ ಸಮಯಕ್ಕೆ ಬಂಧನದ ಮೆಮೋವನ್ನ ನೀಡಿಲ್ಲ, ನೋಟಿಸ್ ಅನ್ನ ನೀಡಿಲ್ಲ. ವೀರೇಂದ್ರ ಬಂಧನದಲ್ಲಿ ಇಡಿ ಸೂಕ್ತ ವಿವೇಚನೆಯನ್ನ ಬಳಸಿಲ್ಲ ಅಂತ ಆರೋಪ ಮಾಡಿದ್ದಾರೆ. ಪಪ್ಪಿ ಬಂಧನ ಕಾನೂನು ಬಾಹಿರ ಎಂದು ಘೋಷಣೆಗೆ ಇದೀಗ ಮನವಿಯನ್ನ ಮಾಡಲಾಗಿದೆ. Veerendra Puppy ಪರ ವಕೀಲ ಸಿದ್ದಾರ್ಥ್ ದಾವೆ ಅವರು ವಾದವನ್ನ ಮಂಡಿಸಿದ್ದಾರೆ. ಸದ್ಯ ವಾದವನ್ನ ಆಲಿಸಿ ಹೈಕೋರ್ಟ್ ಈಗಾಗಲೇ ವಿಚಾರಣೆಯನ್ನ ಮುಂದೂಡಿದೆ. ಅಕ್ರಮ ಬೆಟ್ಟಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇಡಿ ಅಧಿಕಾರಿಗಳು Veerendra Puppy ಅವರ ನಿವಾಸದ ಮೇಲೆ ದಾಳಿಯನ್ನು ನಡೆಸಿ ಕೆಲವೊಂದಷ್ಟು ದಾಖಲೆಗಳ ಪರಿಶೀಲನೆಯನ್ನ ಕೂಡ ನಡೆಸಿದ್ರು. ಜೊತೆಗೆ ಅವರನ್ನ ಈಗಾಗಲೇ ಬಂಧಿಸಲಾಗಿದೆ. ಅದಾದ ಬಳಿಕ ಮತ್ತೊಮ್ಮೆ ಅವರ ಬ್ಯಾಂಕ್ ಡೀಟೇಲ್ಸ್ ಏನಿತ್ತು, ಕೆಲವೊಂದು ಬ್ಯಾಂಕ್ಗಳಿದ್ದು, ಯಾವ್ಯಾವ ಬ್ಯಾಂಕ್ನಲ್ಲಿ ಅವರ ಅಕೌಂಟ್ಗಳಿದ್ದು ಅಲ್ಲೆಲ್ಲ ಈಗಾಗಲೇ ದಾಳಿಯನ್ನ ನಡೆಸಿ ಅಧಿಕಾರಿಗಳು ಪರಿಶೀಲನೆಯನ್ನ ಕೂಡ ನಡೆಸಿದ್ರು. ಅವರ ಬ್ಯಾಂಕ್ ಡೀಟೇಲ್ಸ್ ಅನ್ನ ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ರು. ಇದೀಗ ಅದನ್ನ ಪ್ರಶ್ನಿಸಿ, ಅವರ ಬಂಧನವನ್ನ ಪ್ರಶ್ನಿಸಿ ಅವರ ಪತ್ನಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಹೈಕೋರ್ಟ್ಗೆ. ಇಡಿ ಲೋಪಗಳ ಬಗ್ಗೆ ಪಪ್ಪಿ ಪರ ವಕೀಲರಿಂದ ಈಗಾಗಲೇ ವಾದವನ್ನ ಕೂಡ ಮಂಡಿಸಲಾಗಿದೆ. ಏನೇನು ತಪ್ಪುಗಳನ್ನ ಮಾಡಿದ್ದಾರೆ, ಅವರನ್ನ ಅರೆಸ್ಟ್ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ಪೊಲೀಸರು ಯಾವ್ಯಾವ ತಪ್ಪುಗಳನ್ನ ಮಾಡಿದ್ದಾರೆ ಅನ್ನೋದನ್ನ ಇಲ್ಲಿ ಉಲ್ಲೇಖವನ್ನ ಮಾಡಿ ಅವರ ಪರ ವಕೀಲರು ಏನಿದ್ರು ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ.